ಸೊ ಇವಾಗ ಏನಂತ ಅನ್ಕೊಂಡಿದೀವಿ ಅಂದರೆ ಇಪ್ಪತ್ತೊಂದು ಗಣೇಶ ದರ್ಶನ ಮಾಡೋಣ ಅಂತ. ಸೊ ನಿಮಗೂ ಕೂಡ ಇಪ್ಪತ್ತೊಂದು ಗಣೇಶ ದರ್ಶನ ಮಾಡಿಸ್ತೀವಿ. ಸೊ ತುಂಬ ಚಿಕ್ಕ ವಯಸ್ಸಲ್ಲಿ ನಾವೆಲ್ಲ ಹೋಗ್ತಿದ್ವಿ ಅಲ್ವಾ. ಸೊ ಅವಾಗಿನ ಇದೇ ಬೇರೆ, ಇವಾಗಿನ ಇದೇ ಬೇರೆ. ಸೊ ಇವಾಗ ಹೋದರೆ ಹೇಗೆಲ್ಲ ರಿಯಾಕ್ಟ್ ಮಾಡ್ತಾರೆ ನೋಡೋಣ. ಸೊ ಇಪ್ಪತ್ತೊಂದು ಗಣೇಶ ನಂಗೆ ಸಿಗುತ್ತಾ ಮಂಡ್ಯದಲ್ಲಿ? ಸೊ ಸಿಕ್ಕಿದ್ರು ಎಲ್ಲೆಲ್ಲಿದೆ, ಹೇಗೆಲ್ಲ ಗಣೇಶಗಳನ್ನ ಮಂಡ್ಯದಲ್ಲಿ ಕೂರಿಸಿದ್ದಾರೆ, ಸೊ ಎಲ್ಲ ದರ್ಶನ ಒಟ್ಟಿಗೆ ನೀವು ಮಾಡಬಹುದು ಈ ಬ್ಲಾಗಲ್ಲಿರುತ್ತೆ. ಸೊ ಟಿಲ್ ಎಂಡ್ ತನಕ ಬ್ಲಾಗ್ ನೋಡಿ.
ಅಲ್ಲಿ ಹೊರಟಿದ್ದು ತುಂಬ ಈಸಿ ಆಗುತ್ತೆ ಎಲ್ಲ ರೋಡೆಲ್ಲ ಹೋಗೋಕ್ಕೆ, ರೋಡ್ಗಳೆಲ್ಲ ಆರಾಮ್ಸೆಯಾಗಿ ಟರ್ನ್ ಮಾಡ್ಕೋಬೋದು ಅಂತ. ಜೊತೆಗೆ ಮುದ್ದನ್ನು ಕೂಡ ಕರ್ಕೊಂಡು ಹೋದ್ವಿ, ತುಂಬ ಹಠ ಮಾಡ್ತಿದ್ದ ಅಂತ ಹೇಳಿ ಅವ್ರನ್ನೂ ಕರ್ಕೊಂಡು ಹೋದ್ವಿ. ಒಂದೆರಡು ಗಣೇಶ ತೋರ್ಸೋಣ ಅವನಿಗೂ ಅಂತ. ಕೆಲವೊಂದು ಕಡೆ ಗಣೇಶಗೆಲ್ಲ ರೆಡಿ ಮಾಡ್ಕೊಂಡಿದ್ರು, ಆದರೆ ಇನ್ನೂ ಗಣೇಶಗಳನ್ನ ಕೂರಿಸಿರ್ಲಿಲ್ಲ, ಯಾಕಂದರೆ ಇನ್ನೂ ಟೈಮ್ ಇತ್ತು. ಬಟ್ ನಾವು ಹೋಗಿದ್ದೆ ಅರೌಂಡ್ ಟೂ ತರ್ಟಿ ಅನಿಸುತ್ತೆ. ಸೊ ಅಷ್ಟು ಬೇಗ ಎಲ್ಲ ಕೂರಿಸಿರಲ್ಲ. ಸೊ ಎಲ್ಲರೂ ದೊಡ್ಡ ದೊಡ್ಡ ಗಣೇಶಗಳನ್ನ ವೆಯ್ಟ್ ಮಾಡ್ತಿರ್ತಾರೆ, ಸಂಜೆ ತನಕನೂ ಟೈಮ್ ಇರುತ್ತಲ್ವ, ಕೂರ್ಸೋಣ ಅಂಥೇಳಿ. ಸೊ ಎಷ್ಟೊಂದು ಕಡೆ ನಮಗೆ ಅದೇ ರೀತಿ ಸಿಗ್ತಾಯಿತ್ತು. ಹಾಗೆ ಇಲ್ಲೊಂದು ಕಡೆ ವಿಶೇಷವಾದ ಗಣೇಶ ನೋಡಿ. ಸೊ ಮರದ ಕೆಳಗೆ ಗಣೇಶ ಕೂರಿಸಿದ್ದಾರೆ, ಒಳ್ಳೆ ಸಾಂಗ್ ಹಾಕ್ಕೊಂಡು ಮರದ ಕೆಳಗೆ ಜಸ್ಟ್ ಅವ್ರು ಆಗ್ತಾನೆ ಪೂಜೆ ಮಾಡ್ತಿದ್ರು. ಸೊ ಆಮೇಲೆ ಬರೋಣ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಟ್ವಿ. ಹಾಗೆ ಕೆಲವೊಂದು ಕಡೆ ಗಣೇಶಗಳ ಬ್ಯಾನರ್ ಇರೋ ಕಡೆ ಹೋದ್ವಿ ನೋಡಿಕೊಂಡು. ಹಾಗೆ ಇದು ರೋಡ್ ಸೈಡಲ್ಲಿ ಇದ್ದಿದ್ದು ಫಸ್ಟ್ ಗಣೇಶ. ಸೊ ಫಸ್ಟ್ ಗಣೇಶ ದರ್ಶನ ಮಾಡೋಕ್ಕೆ ಬಂದ್ವಿ. ತುಂಬ ಚೆನ್ನಾಗಿತ್ತು ಪೇಟದ ಗಣೇಶ. ಸೊ ಎಷ್ಟು ಚೆನ್ನಾಗಿ ಕೂರಿಸಿದ್ದಾರೆ ಅಂದರೆ ಪೂಜೆ ಮಾಡಿದ್ದಾರೆ. ಅಲ್ಲಿದ್ದವರೆಲ್ಲ ಚಿಕ್ಕ ಮಕ್ಳುಗಳು. ಸೊ ಮಕ್ಕಳೆಲ್ಲ ಸೇರಿ ಒಂದು ಏಜಿನ ಮಕ್ಳು ಅನಿಸುತ್ತೆ ನೋಡಿ, ಎಲ್ಲರೂ ಪೂಜೆ ಮಾಡಿಕೊಟ್ರು. ಸೊ ಎಲ್ಲರೂ ಹಾಗೆ ಸ್ವಲ್ಪ ಮುಂದೆ ಹೋದರೆ ಅಲ್ಲೊಂದು ಗಣೇಶ ಕೂರಿಸಿದ್ರು. ಜಿಮ್ ಇದೆ, ಜಿಮ್ ಫ್ರಂಟಲ್ಲಿ ಗಣೇಶ ಕೂರಿಸಿದ್ದಾರೆ. ಫಸ್ಟ್ ಗಣೇಶ ಅಂತ ಅಂದ್ಕೊಂಡೆ. ಸೊ ಸ್ವಲ್ಪ ಲೇಟ್ ಆಗುತ್ತೆ, ಯಾಕೆಂದರೆ ಬೇಗನೆ ಬಂದಿರೋದ್ರಿಂದ ಕೆಲವು ದರ್ಶನ ಸಿಗ್ಬೋದು, ಲೇಟಾಗಿ ಸಿಗ್ಬೋದು ಅಂತ. ಬಟ್ ಗಣೇಶ ಸಂಕಲ್ಪ ಮಾಡ್ಕೊಂಡು ಹೊರಟ್ರೆ ಖಂಡಿತವಾಗ್ಲೂ ನೋಡಬಹುದು ಅಂತ ಅನ್ನೋದಕ್ಕೆ ಸಾಕ್ಷಿ ಸಿಕ್ತು. ಹಾಗೆ ಅಲ್ಲಿ ನೋಡ್ತಾ ಇದ್ದಾಗೆ ಗಣೇಶಗೆ ನಮಗೆ ಪೂಜೆ ಮಾಡೋಕೆ ಕೊಟ್ಟರು ಅವರು. ಸೊ ನೀವೇ ಪೂಜೆ ಮಾಡಿ ಸರ್ ಅಂತ ಹೇಳಿ ಪೂಜೆ ಎಲ್ಲ ಮಾಡಿ ಇಲ್ಲಿ ಗಣೇಶ ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ಸೊ ನಮ್ಗೆ ತುಂಬ ಇಷ್ಟ ಆಯಿತು ಗಣೇಶ ಇಲ್ಲಿ. ಸೊ ಸೆಕೆಂಡ್ ಗಣೇಶ ನಮ್ಮದು ದರ್ಶನ ಮಾಡ್ತಿರೋದು. ಗೌರಮ್ಮ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಆಲ್ರೆಡಿ ಪೂಜೆ ಎಲ್ಲ ಮಾಡಿಬಿಟ್ಟಿದ್ರು ಅವರು. ಸೊ ಪ್ರಸಾದ ಕೂಡ ಕೊಟ್ಟರು ನಮಗೆ. ಪೂಜೆ ಮಾಡಿ ಪ್ರಸಾದ ತೊಗೊಂಡು ಅಲ್ಲಿಂದ ಹೂ ತೊಗೊಂಡು ಹೊರಟ್ವಿ. ತುಂಬ ಚೆನ್ನಾಗಿತ್ತು ಅಲಂಕಾರ ಎಲ್ಲ. ಸೊ ಅವರು ಕೂಡ ಅಷ್ಟೇ ಖುಷಿ ಖುಷಿಯಾಗಿ ಪೂಜೆ ಮಾಡೋಕ್ಕೆ ನಮಗೆಲ್ಲ ಕೊಟ್ಟಿದ್ದು ನನಗಂತೂ ಭಾರಿ ಖುಷಿ ಆಯಿತು. ಅಲ್ಲಿಂದ ನಾವು ಹೊರಡ್ತಾ ಹಾಗೆ ಇಲ್ಲೊಂದು ಮನೆ ಅಂತಲ್ಲ, ಗ್ಯಾರೇಜ್ ಒಳಗಡೆ ಒಂದು ಪುಟಾಣಿ ಮಕ್ಕಳೆಲ್ಲ ಕೂರಿಸಿ ಒಂದು ಗಣೇಶ ಕೂರಿಸಿದ್ರು. ಹಾಗೆ ಹೋದ ತಕ್ಷಣ ಅವರು ಕೂಡ ಎಲ್ಲ ಪೂಜೆ ಮಾಡಿ ಅರಿಶಿನ ಕುಂಕುಮ ಹೂವೆಲ್ಲ ಕೊಟ್ಟು ಅಕ್ಷತೆ ಎಲ್ಲ ಹಾಕಿ ನಾನು ನಮಸ್ಕಾರ ಮಾಡಿಕೊಂಡೆ. ಅವರು ಕೂಡ ಮಕ್ಕಳು ತುಂಬ ಚೆನ್ನಾಗಿ ಎಲ್ಲ ರೆಸ್ಪಾನ್ಸ್ ಮಾಡಿದ್ರು. ಸೊ ಖುಷಿ ಆಗುತ್ತೆ ಮಕ್ಕಳು ಕೂರಿಸಿದಾಗ ಗಣೇಶನ ಅಲ್ವಾ. ಸೊ ಮಕ್ಕಳಿಗೆ ಅವರೆಲ್ಲ ಕೂಡ ದೊಡ್ಡವ್ರು ಸಪೋರ್ಟ್ ಮಾಡಿ ಗಣೇಶ ಕೂರಿಸಿರೋದು ಒಂಥರ ಖುಷಿನೇ. ಅದ್ರ ಜೊತೆಗೆ ಆದರೆ ಮನೆ ಹತ್ರ ನಮ್ಮ ಮನೆ ಹತ್ರ ಒಂದು ದೇವಸ್ಥಾನ ಇದೆ, ಗಣೇಶ ದೇವಸ್ಥಾನ. ಸೊ ಅಲ್ಲೂ ಕೂಡ ಗಣೇಶ ದೇವಸ್ಥಾನದಲ್ಲೂ ಗಣೇಶ ಕೂರಿಸಿರ್ತಾರೆ ಈ ವರ್ಷ ವರ್ಷವೂ. ಈ ವರ್ಷ ಕೂಡ ಅಲ್ಲಿ ಗಣೇಶ ಕೂರಿಸಿದ್ರು. ಹಾಗಾಗಿ ಅಲ್ಲಿ ದರ್ಶನಕ್ಕೆ ಅಂತ ಹೋದ್ವಿ ದೇವಸ್ಥಾನಕ್ಕೂ. ನಾನಂತೂ ಈ ದೇವಸ್ಥಾನಕ್ಕೆ ಬಹಳ ಚಿಕ್ಕ ವಯಸ್ಸಿಂದ ಕೂಡ ಬರ್ತಾ ಇದ್ದೀನಿ. ನನಗಂತೂ ಗಣೇಶ ದೇವರಂದರೆ ತುಂಬ ಇಷ್ಟ.
ಸೊ ಏನೇ ಅಂದ್ಕೊಂಡ್ರು ಅಥವಾ ನಾವು ಏನೇ ಆದ್ರೂ ಫಸ್ಟ್ ನಾವು ಗಣೇಶನಿಗೆ ಸ್ಟಾರ್ಟ್ ಮಾಡಬೇಕು ಅಲ್ವಾ. ಸೊ ಈ ಸಲ ಸಂಕಲ್ಪ ಮಾಡಿ ಇಪ್ಪತ್ತೊಂದು ಗಣೇಶ ದರ್ಶನ ಮಾಡೋಣ ಅಂತ ಹೇಳಿ ಹೊರಟ್ವಿ. ಸೊ ತುಂಬ ಚೆನ್ನಾಗಿ ಆಗತ್ತೆ ಅಂತ ಕೂಡ ಅಂದ್ಕೊಂಡೆ. ಫಸ್ಟ್ ನಾವು ಇಲ್ಲಿಗೆ ಬರಬೇಕಿತ್ತು, ಬಟ್ ನಾನು ದೇವಸ್ಥಾನ ಬಕ್ಲಾಗಿರುತ್ತೆ ಅಂತ ಅಂದ್ಕೊಂಡೆ. ಬಟ್ ಟೂ ತರ್ಟಿ ಆದರೂ ಕೂಡ ಓಪನ್ ಇತ್ತು. ಖುಷಿ ಆಯಿತು ದೇವ್ರ ದರ್ಶನ ಮಾಡಿ. ಸೊ ಅಲ್ಲೂ ಕೂಡ ಗಣೇಶ ದರ್ಶನ ಮಾಡಿ ಇನ್ನೊಂದು ಕಡೆ ಬಂದ್ವಿ. ಇಲ್ಲಿ ಕೂಡ ಅಷ್ಟೇ ಆಲ್ರೆಡಿ ಪೂಜೆ ಆಗಿತ್ತು, ಖುಷಿ ಆಯಿತು. ಸ್ವಲ್ಪ ದೊಡ್ಡ ಗಣೇಶನೇ ಅಂತ ಹೇಳ್ಬೋದು. ಸೊ ಫುಲ್ಲು ಲೈಟಿಂಗ್ಸ್ ಎಲ್ಲ ಹಾಕಿದರು, ಸೊ ಚೆನ್ನಾಗಿತ್ತು ಇಲ್ಲಿ. ಇಲ್ಲಿಯ ಗಣೇಶ ಅಂತೂ ಅದ್ಭುತ, ಹೇಗಿದೆ ನೋಡಿ, ತುಂಬ ಚೆನ್ನಾಗಿರುವಂಥ ಗಣೇಶ ಕೂರಿಸಿದ್ರು. ಆ ನೈವೇದ್ಯಕ್ಕೆ ಅಂತ ಕಡುಬು ಎಲ್ಲ ಕೂಡ ಮಾಡಿಟ್ಟಿದ್ರು, ತುಂಬ ಪೂರಿ ಉಂಡೆ ಕಡುಬು ನೋಡಿ ಎಲ್ಲ. ಅವರು ಅಷ್ಟೇ ಖುಷಿ ಖುಷಿಯಾಗಿ ನನಗೆ ದರ್ಶನ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರು. ನೋಡಿ ವೀಡಿಯೋ ಮಾಡೋಕ್ಕೆ ಅವರೆಲ್ಲ ಸ್ವಲ್ಪ ಜಾಗ ಕೂಡ ಮಾಡಿಕೊಟ್ರು, ನನಗೆ ಅವಕಾಶ ಮಾಡಿಕೊಟ್ರು. ಅಲ್ಲಿಗೆ ದೇವರಿಗೆ ನಮಸ್ಕಾರ ಮಾಡಿ. ಇದಂತೂ ಬಹಳ ಚೆನ್ನಾಗಿದೆ ಗಣೇಶ, ನಂಗೆ ತುಂಬ ಇಷ್ಟ ಆಯಿತು. ಸೊ ಸಿಂಹದ ಮೇಲೆ ಈಗ ನಮ್ಮ ಪುಟಾಣಿ ಮಲ್ಕೊಳ್ಳೋ ಟೈಮ್ ಆಗಿದೆ. ಸೊ ಮುದ್ದನ್ನ ಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು ಸೊ ಮತ್ತೆ ಹೋಗೋಣ ಅಂತ ನಾವು ಹೊರಟ್ವಿ. ಇಲ್ಲೊಬ್ಬ ಗಣೇಶ ಕೂರಿಸಿದ್ದಾರೆ, ತುಂಬ ಚೆನ್ನಾಗಿ ಮಕ್ಕಳು ಎಲ್ಲ ಸೇರಿ ಒಂದು ಗಣೇಶ ಕೂರಿಸಿದ್ದಾರೆ. ಸೊ ತುಂಬ ಪುಟಾಣಿ ಗಣೇಶ, ಬಟ್ ತುಂಬ ಚೆನ್ನಾಗಿದೆ. ಸೊ ಗಣೇಶ ಕೂರಿಸಿರುವಂಥ ಮಕ್ಕಳು ಎಲ್ಲ ಮುಂದೆ ಬ್ಯಾನರ್ ಕೂಡ ಹಾಕೊಂಡಿದ್ದಾರೆ, ನೋಡ್ಬೇಕು ನೀವು, ತುಂಬ ಚೆನ್ನಾಗಿದೆ ಅದು. ಸೊ ನೋಡಿ ಮೇಲೆ ಕರ್ಪೂರ ಇಟ್ಕೊಂಡು ದೇವರಿಗೆ ಪೂಜೆ ಮಾಡ್ತಿದ್ದ ಈ ಹುಡುಗ, ತುಂಬ ಖುಷಿ ಆಯಿತು ಅವ್ನು ನೋಡಿ. ಆಮೇಲೆ ಸ್ವಲ್ಪ ಹೊತ್ತು ಅವ್ನಿಗೆ ಭಯ ಆಯಿತು ಅನಿಸುತ್ತೆ, ಅದಕ್ಕೆ ಅವ್ನು ಕೆಡಿಸ್ಬಿಟ್ಟ. ಗಣೇಶನ ತುಂಬ ಇಷ್ಟಪಡೋದು ಮಕ್ಕಳೇ. ಸೊ ವಿದ್ಯಾ ಗಣಪತಿ ಅಂತ ಹೇಳ್ಬೋದು. ವಿದ್ಯೆ, ಬುದ್ಧಿ, ಆಯುಷ್, ಆರೋಗ್ಯ ಕೊಡುವಂಥ ಗಣಪತಿ ಮಕ್ಕಳಿಗೆಲ್ಲರೂ ಕೂಡ ಪ್ರತಿ ವರ್ಷವೂ ಇದೇ ರೀತಿ ಆಶೀರ್ವಾದ ಮಾಡ್ತಾ ಇರಬೇಕಲ್ವ. ಮಕ್ಕಳು ಕೂಡ ಕೂಸಿರೋ ಒಂದು ಒಳ್ಳೆ ಉತ್ಸಾಹ ಬರುತ್ತೆ ಅವ್ರಿಗೂ ಕೂಡ. ಸೊ ಅವರಿಗೆಲ್ಲ ದೊಡ್ಡವ್ರು ಎಂಕರೇಜ್ ಮಾಡಿದ್ದಾರೆ, ಅದು ಖುಷಿಯಾದ ವಿಚಾರ. ಸೊ ಈ ಮಕ್ಕಳುಗಳಿಗೆಲ್ಲ ದೊಡ್ಡವ್ರು ಎಂಕರೇಜ್ ಮಾಡಿರೋದಕ್ಕೋಸ್ಕರ ಅವ್ರು ಈ ಥರ ಪುಟಾಣಿ ಗಣೇಶ ಕೂರಿಸಿ ಅವರು ಕೂಡ ಗಣೇಶನ ಹಬ್ಬನ ಸಂಭ್ರಮಿಸ್ತಾರಲ್ವ. ತುಂಬ
ಬಹಳ ಖುಷಿ ಆಯಿತು ಗಣೇಶನ ನೋಡಿ, ಮಕ್ಕಳನ್ನ ಕೂಡ ನೋಡಿ.
ನಾವು ಇವಾಗ ಏಳನೇ ಗಣೇಶ ನೋಡ್ತಾ ಇದೀವಿ, ಬನ್ನಿ ನೋಡೋಣ.
ಇಲ್ಲೂ ಅಷ್ಟೇ ಮನೆ ಮುಂದೆ ಕೂರಿಸಿದ್ರು. ಸೊ ಎಲ್ಲರೂ ಕೂಡ ವಯಸ್ಸಾದವರೆಲ್ಲ ಕೂತ್ಕೊಂಡು ಗಣೇಶನ ಪ್ರಾರ್ಥನೆ ಮಾಡ್ತಿದ್ರು. ಅಲ್ಲೂ ಕೂಡ ಗಣೇಶ ಪುಟಾಣಿ ಗಣೇಶ, ಬಟ್ ತುಂಬ ಮುದ್ದಾಗಿರೋ ಗಣೇಶನೇ ಕೂರಿಸಿದ್ರು. ಅಲ್ಲಿ ನಮ್ಮವರು ಅಷ್ಟೇ ಬಹಳ ಚೆನ್ನಾಗಿ ನಮಗೆ ರೆಸ್ಪಾನ್ಸ್ ಮಾಡಿದ್ರು. ಅದಾದಮೇಲೆ ಇಲ್ಲೊಂದು ಕಡೆ ಗಣೇಶ ಅದ್ಧೂರಿಯಾಗಿ ಬ್ಯಾನರ್ ಹಾಕಿದ್ರು. ಸೊ ರೋಡು ಎಂಡಲ್ಲಿರುತ್ತೆ ಗಣೇಶ, ತುಂಬ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾ ಇದ್ವಿ. ಅಂತೂ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ, ಸ್ಟೇಜ್ ಮಾಡ್ಕೊಂಡಿದ್ದಾರೆ, ಎಲ್ಲ ತುಂಬ ಚೆನ್ನಾಗಿದೆ. ಸೊ ಪೆಂಡಲೆಲ್ಲ ಹಾಕಿರೋದು ತುಂಬ ಖುಷಿ, ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಎಷ್ಟೊಂದು ಜನ ಸೇರಿ ಎಲ್ಲ ಆಟ ಆಡ್ಬೋದು, ಡ್ಯಾನ್ಸ್ ಎಲ್ಲ ಮಾಡೋಕ್ಕೆ ಅನಿಸುತ್ತೆ. ಸೊ ಗಣೇಶ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಇಲ್ಲಿ ನೀವು ನೋಡ್ತಿದ್ದೀರಾ ಸಖತ್ತಾಗಿರೋ ಗಣೇಶ. ಫಸ್ಟ್ ನಮಗೆ ನೋಡಿದ ತಕ್ಷಣ ಖುಷಿ ಆಯಿತು. ಸೊ ಅಲ್ಲೂ ಕೂಡ ಮಕ್ಕಳು ನಮಗೆ ಪೂಜೆ ಮಾಡಿಕೊಟ್ರು. ಸೊ ಮಕ್ಕಳಂದರೆ ದೇವ್ರು ಅಂತಾರಲ್ವ, ಸೊ ಅವರದ್ದು ಪೂಜೆ ಮಾಡಿಕೊಟ್ರೆ ನಮ್ಗೆ ಖುಷಿಯಾದ ವಿಚಾರನೇ. ಸೊ ಎಲ್ಲ ಪೂಜೆ ಮಾಡಿ ಅವರೇ ಪ್ರಸಾದ ಎಲ್ಲ ಕೊಟ್ಟರು ಕೂಡ. ಪ್ರಸಾದ ತಿಂದ್ಕೊಂಡು ಪೂಜೆ ಮಾಡಿ ತೀರ್ಥ ಹೂವು ಎಲ್ಲ ಕೊಟ್ಟಿದ್ದು ಖುಷಿ ಆಯಿತು ನಮಗಂತೂ. ಈ ಗಣೇಶ ಅಂತೂ ಬಹಳ ಅದ್ಭುತವಾಗಿರೋ ಗಣೇಶ. ಸೊ ನಮ್ಮ ಎಂಟನೇ ಗಣೇಶ ಬಹಳ ಅದ್ಭುತವಾಗಿರುವಂಥ ಗಣೇಶನ ನೋಡಿದ್ವಿ, ಖುಷಿ ಆಯಿತು ನಮಗಂತೂ. ಸೊ ನಾನು ಅಕ್ಷತೆ ಹಾಕಿ ದೇವರಿಗೆ ನಮಸ್ಕಾರ ಮಾಡ್ಕೊಂಡ್ವಿ.
ಹಾಗೆ ನಮ್ಮ ಮಂಡ್ಯದಲ್ಲಿ ತುಂಬ ಕಡೆ ಗಣೇಶಗಳನ್ನ ಕೂರಿಸಿದ್ದಾರೆ. ನಾನು ಆಲ್ರೆಡಿ ಹೇಳಿದಾಗೆ ಎಲ್ಲರೂ ಕೂರಿಸ್ಬೇಕು ಅಂತ ತಯಾರಿ ಕೂಡ ಮಾಡ್ಕೋತಾ ಇದ್ದಾರೆ. ಇಲ್ಲೊಂದು ಗಣೇಶ ಕೂರಿಸಿದ್ರು, ಬಹಳ ಬಹಳ ವಿಶೇಷವಾದಂತೂ ಬಹಳ ಚೆನ್ನಾಗಿ ಅಲಂಕಾರ ಕೂಡ ಮಾಡಿದ್ದಾರೆ. ಸೊ ನರಸಿಂಹಸ್ವಾಮಿ ದೇವರ ಜೊತೆ ಇರುವಂಥ ಗಣೇಶ ನೋಡೋಕ್ಕೆ ಒಂದು ಖುಷಿಯಾಗುತ್ತೆ. ಒಂದು ಕಡೆ ಆನೆ, ಅದ್ರ ಜೊತೆ ಮಣ್ಣಿನ ಗಣೇಶ ಕೂಡ ಪೂಜೆ ಮಾಡಿದರು. ಸೊ ಎಲ್ಲ ತುಂಬ ಚೆನ್ನಾಗಿ ಪೂಜೆ ಮಾಡಿದರು ಅಲ್ಲೂ. ಹಾಗೆ ಇಲ್ಲೊಂದು ಕಡೆ ಮಂಡ್ಯದಲ್ಲಿ ತುಂಬ ದೊಡ್ಡ ಗಣೇಶದಲ್ಲಿ ಇನ್ನೊಂದು ಗಣೇಶ ಅಂತ ಹೇಳ್ಬೋದು. ಇಷ್ಟೇ ದೊಡ್ಡ ಗಣೇಶ ಇನ್ನೊಬ್ಬರು ಕೂರಿಸಿದ್ದಾರೆ, ಬಟ್ ಇಲ್ಲಿ ತುಂಬ ಚೆನ್ನಾಗಿರುವಂಥ ಗಣೇಶ ಅಂತಲೇ ಹೇಳ್ಬೋದು.
ಸೊ ನೋಡ್ತಾ ಇರೋಂತೂ ತುಂಬ ಚೆನ್ನಾಗಿರುವಂಥ ಗಣೇಶ ಆ್ಯಂಡ್ ಗ್ರೌಂಡ್ ಫುಲ್ಲು ಕೂಡ ಸೀರೆ ಸೆಟ್ಟಲ್ಲಿ ಮಿಂಚ್ತಾ ಇರುವಂಥ ಗಣೇಶ ಅಂತಲೇ ನನಗಂತೂ ಖುಷಿ. ಬಟ್ ತುಂಬ ಜನ ಇದ್ದರು ಗಣೇಶ ನೋಡೋಕ್ಕೆ ಅಂತ ಬರ್ತೀವಿ ನೋಡಿ, ಎಷ್ಟು ಚೆನ್ನಾಗಿದೆ ಗಣೇಶ, ಅಲಂಕಾರ ಆಗಿರಬಹುದು, ತುಂಬ ಚೆನ್ನಾಗಿರೋ ದೊಡ್ಡ ಗಣೇಶ ಅಂತಲೇ ಹೇಳ್ಬೋದು. ಸೊ ಅದ್ರ ಮುಂದೆ ನಿಂತ್ಕೊಂಡ್ರೆ ನಾವು ಪುಟ್ ಪುಟಾಣಿ ಕಾಣಿಸ್ತೀವಿ, ಅದೇ ಒಂದು ಖುಷಿ. ತುಂಬ ಚೆನ್ನಾಗಿದೆ ಗಣೇಶನ. ಸೊ ಇಲ್ಲೂ ಕೂಡ ಅಷ್ಟೇ ನಮಗೆ ದರ್ಶನಕ್ಕೆ ಅವಕಾಶ ಮಾಡಿ ಆರಾಮ್ಸೆಯಾಗಿ ದರ್ಶನ ಮುಗಿಸಿ ನಾವು ಕೂಡ ನಮ್ಮ ಹತ್ತನೇ ಗಣೇಶ ಅಂತೂ ಅದ್ಧೂರಿಯಾಗಿದೆ ಅಲ್ಲ. ಸೊ ಬಿಗ್ ಗಣೇಶ ನೋಡಿ ಖುಷಿ ಆಯಿತು. ಹಾಗೆ ಮುಂದೆ ಹೋಗ್ತಾ ಕೆಲವೊಂದು ಕಡೆ ನಮಗೆ ಎಷ್ಟೊಂದು ಕಡೆ ಗಣೇಶಗಳನ್ನ ಕೂರಿಸಿಲ್ದೇ ಸಿಕ್ತು ಅಂದರೆ ಇನ್ನೂ ಟೈಮ್ ಇತ್ತಲ್ವ ಗಣೇಶ ಕೂರ್ಸೋಕ್ಕೆ ಅಂತ ಒಂದು ಹತ್ತು ಹತ್ತು ಕಡೆ ಪ್ರಿಪ್ರೇಷನ್ನೇ ಮಾಡ್ಕೋತಾಯಿದ್ರು, ಅಷ್ಟು ನೋಡಿದ್ದೀವಿ. ಸೊ ಅದರಿಂದ ಮುಂದೆ ಬರೋ ದೇವಸ್ಥಾನದಲ್ಲಿ ಒಂದು ಗಣೇಶ ಕೂರಿಸಿದ್ದಾರೆ. ಸೊ ಇದು ಒಂದು ಸ್ಮಾಲ್ ಗಣೇಶನೇ, ತುಂಬ ಚೆನ್ನಾಗಿದೆ ನೋಡೋಕ್ಕೆ ಮಾತ್ರ. ನಮ್ಮ ಹನ್ನೊಂದನೇ ಗಣೇಶ ಹೇಗಿದ್ದಾರೆ ನೋಡಿ. ಇಲ್ಲೂ ಕೂಡ ಅಷ್ಟೇ ನಮಗೆ ಪೂಜೆಗೆ ಅವಕಾಶ ಮಾಡಿಕೊಟ್ಟು ಮಂಗಳಾರತಿ ಎಲ್ಲ ಕೊಟ್ಟು ಹೂವು ಕೊಟ್ಟು ಅವರು ಕೂಡ ಖುಷಿ ಪಟ್ಟರು ನಾವು ಬಂದು ನೋಡಿದ್ದಕ್ಕೆ. ಆ್ಯಂಡ್ ತುಂಬ ಖುಷಿ ಆಯಿತು ನನಗೂ ಸಹ. ಸೊ ಪುಟಾಣಿ ದೇವಸ್ಥಾನದಲ್ಲೇ ಕೂರಿಸಿದ್ದು. ಹಾಗೆ ನಾವು ಕೂಡ ನಮಸ್ಕಾರ ಮಾಡಿಕೊಂಡು ದೇವರಿಗೆ ಸಂಕಲ್ಪ ಮಾಡ್ಕೊಂಡ್ವಿ. ಹಾಗೆ ನಾವು ಅಲ್ಲಿಂದ ಮತ್ತೆ ಮಂಡ್ಯ ಸುತ್ತ ತುಂಬ ತುಂಬ ಗಣೇಶಗಳನ್ನ ಕೂರಿಸಿದ್ದಾರೆ, ಅದೊಂಥರ ಖುಷಿ ಆಗತ್ತೆ. ಹಾಗೆ ನಮ್ಮ ನೆಕ್ಸ್ಟ್ ಗಣೇಶ ನೋಡಿದಂತೂ ಬಹಳ ಖುಷಿ. ಹನ್ನೆರಡನೇ ಗಣೇಶ ಹೇಗಿದೆ ಗೊತ್ತಾ, ಅದ್ಧೂರಿಯಾಗಿದೆ ಇದು ಕೂಡ. ನೋಡ್ತಿರ್ಬೋದು ಪ್ರತಿಯೊಂದು ಗಣೇಶ ನೋಡೋಕ್ಕೂ ಒಂಥರ ಬಹಳಷ್ಟು ಖುಷಿ, ಬಹಳಷ್ಟು ವಿಭಿನ್ನವಾಗಿರುವಂಥ ಅಲಂಕಾರ ಆಗಿರ್ಬೋದು, ಬಹಳಷ್ಟು ವಿಭಿನ್ನವಾದಂಥದ್ದು ಉಡುಗೆ ತೊಡುಗೆಗಳೆಲ್ಲ ಹಾಕಿದ್ದಾರೆ. ಈ ಗಣೇಶ ಅಂತೂ ಚಂದ್ರನ ಮೇಲೆ ಕೂತಿರುವಂಥ ಗಣೇಶ, ಇದನ್ನು ಅಷ್ಟೇ ಬಹಳ ಚೆನ್ನಾಗಿದೆ ನೋಡೋಕ್ಕೆ. ಚಂದ್ರನ ಮೇಲೆ ಕೂತಿರೋ ಗಣೇಶ, ಅವ್ರ ಕೈಯಲ್ಲಿ ಆಶೀರ್ವಾದ ಮಾಡ್ತಿರೋದು ಒಂದು ಸ್ವಲ್ಪ ದೊಡ್ಡ ಗಣೇಶ ಅಂತಲೇ ಹೇಳ್ಬೋದು. ಸೊ ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಹಾಗೆ ತುಂಬ ಚೆನ್ನಾಗಿ ಅವರು ಕೂಡ ನಮಗೆ ರೆಸ್ಪಾನ್ಸ್ ಮಾಡಿದರು. ಹಾಗೆ ಮಂಗಳಾರತಿ, ತೀರ್ಥ ಪ್ರಸಾದ ಎಲ್ಲ ಕೊಟ್ಟರು, ನಮಗೆ ಖುಷಿ ಆಯಿತು. ಹಾಗೆ ಇಲ್ಲೊಂದು ಕಡೆ ಪುಟಾಣಿ ಮನೆ ಒಳಗಡೆ, ಅಂದರೆ ಮನೆ ಕಾಂಪೌಂಡ್ ಒಳಗಡೆ ಮಕ್ಕಳೆಲ್ಲ ಸೇರಿ ಗಣೇಶ ಕೂರಿಸಿದ್ದಾರೆ. ಸೊ ಈ ಗಣೇಶ ಕೂಡ ಸಿಕ್ತು ನಮಗೆ. ತುಂಬ ಚೆನ್ನಾಗಿ ಗಣೇಶ ಮಾತ್ರ ತುಂಬ ಚೆನ್ನಾಗಿದೆ. ಸೊ ಈ ರೀತಿ ಎಲ್ಲ ಮಾಡಬೇಕು, ನಿಜ ಹೌದು. ಮಕ್ಕಳಿಗೆಲ್ಲ ನಾವು ಪ್ರೋತ್ಸಾಹ ಮಾಡಬೇಕು, ನಾವೇ ಪ್ರೋತ್ಸಾಹ ಮಾಡಿ ganeshhabba, ಗಣೇಶ ಯಾಕೆ ಕೂರಿಸ್ತೀವಿ, ಗಣೇಶ ವಿದ್ಯಾಧಿಪತಿ, ಗಣೇಶನ ನಾವು ಹೇಗೆಲ್ಲ ಪೂಜಿಸ್ತೀವಿ ಅನ್ನೋದು ತಿಳಿಸ್ಕೊಟ್ರೆ ಮುಂದಿನ ಪೀಳಿಗೆಗೆ ಕೂಡ ಹೆಲ್ಪ್ ಆಗುತ್ತಲ್ವ. ಕೆಲವೊಂದು ಕಡೆ ತುಂಬ ಚೆನ್ನಾಗಿ ನೋಡಿರುವಂಥ ಮಕ್ಕಳೇ ಕೂಡ ಕೂರಿಸಿರೋ ಗಣೇಶಗಳು, ಪುಟ್ ಪುಟಾಣಿ ಗಣೇಶ ಆದರೂ ಭಕ್ತಿ ಭಾವದಿಂದ ಪೂಜೆ ಮಾಡಿಕೊಡ್ತಿದ್ರು. ಬಹಳಷ್ಟು ಖುಷಿ, ಜೊತೆಗೆ ಪ್ರಸಾದ ತೊಗೊಂಡು ಹೋಗಿ ಅಕ್ಕ ಅನ್ನೋದೊಂದು ಕಡೆ ತುಂಬ ಖುಷಿ ಆಗತ್ತೆ ಅವರೆಲ್ಲ ಆ ರೀತಿ ನಮ್ಮನ್ನು ನೋಡೋದು. ಆ್ಯಂಡ್ ನಮಗೆ ನಾವು ಎಷ್ಟನೇ ಗಣೇಶ ಈಗ ನೋಡೋಕೆ ಬಂದಿದ್ದೀವಿ ಗೊತ್ತಾ? ಹದಿನೈದನೇ ಗಣೇಶ ನಾವು ಈಗ ನೋಡೋಕೆ ಬಂದಿರೋದು. ಈ ಗಣೇಶದಲ್ಲಿ ಮೂರ್ತಿ ಚಿಕ್ಕದು, ಬಟ್ ಇಲ್ಲಿ ಯಾರೂ ಇರಲಿಲ್ಲ, ಪೂಜೆ ಮಾಡ್ಕೊಡೋಕ್ಕಾಗಲಿ ಯಾರೂ ಇರಲಿಲ್ಲ. ಸ್ವಲ್ಪ ಗಣೇಶ ಕೂರಿಸಿ ಪೂಜೆ ಮಾಡಿ ಹೊರಟೋಗಿದ್ರು. ಆ್ಯಂಡ್ ನಾನು ರೋಡ್ ಸೈಡಲ್ಲಿ ಇದ್ದಿದ್ದು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಇದು ಕೂಡ. ಪುಟಾಣಿ ಗಣೇಶ ಆಗಿದ್ರು ಅಕ್ಕಿ ಹಾಕಿ ಅಲಂಕಾರ ಎಲ್ಲ ಮಾಡಿದರು. ಅಲ್ಲಿ ಕೂಡ ದರ್ಶನ ಮುಗಿಸಿ ನೆಕ್ಸ್ಟ್ ನಾವು ಹದಿನಾರನೇ ಗಣೇಶ ನೋಡೋಕ್ಕೆ ಹೊರಟಿದ್ದು.
ಈ ಮಕ್ಕಳಿಗೆಲ್ಲ ನಾವೇ ಪ್ರೋತ್ಸಾಹ ಮಾಡಬೇಕು. ಮಕ್ಕಳಿಗೆ ಗಣೇಶ ಕೂರಿಸ್ಕೊಡೋದಾಗಿ ಪ್ರತಿಯೊಂದು ಅವ್ರಿಗೆ ಗೊತ್ತಿಲ್ಲ ಅಂದರೂ ನಾವೇ ಅವ್ರಿಗೆ ಕೂರಿಸ್ಕೊಡೋದ್ರಿಂದ ಅಥವಾ ಗಣೇಶನ ಬಗ್ಗೆ ತಿಳ್ಕೊಳ್ಳೋದ್ರಿಂದ ಅವರು ಕೂಡ ಖುಷಿಯಾಗತ್ತೆ. ಸೊ ಅವರು ಕೂಡ ಕಲ್ತ್ಕೋತಾರೆ ಗಣೇಶನೆಲ್ಲ ಹಬ್ಬನ ಹೇಗೆಲ್ಲ ಆಚರಿಸ್ಕೋಬೇಕು ಅಂತ. ಇಲ್ಲೊಂದು ಕಡೆ ಹೋಗಿದ್ವಿ, ತುಂಬ ಚೆನ್ನಾಗಿಂಥ ಗಣೇಶ, ಜೋಡಿ ಗಣೇಶ ಅಂತಲೇ ಹೇಳ್ಬೋದು. ಸೊ ಒಟ್ಟಿಗೆ ಗಣೇಶ ಕೂರಿಸಿದ್ರು. ಇದು ಪುಟ್ಟ ಪುಟಾಣಿ ಗಣೇಶ ಮಕ್ಕಳು ಕೂರಿಸಿದ್ರು. ಇದು ಕೂಡ ಅಷ್ಟೇ ಮನೆ ಮುಂದೆಯೇ ಮಕ್ಕಳೆಲ್ಲ ಸೇರಿ ಹಾ ಕೂರ್ಸೋಕ್ಕೆ ದೊಡ್ಡವರೆಲ್ಲ ನೋಡಿ ತಯಾರಿ ಮಾಡಿಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಇದು ನೋಡೋಕ್ಕೆ. ಹಾಗೆ ಇನ್ನೊಂದು ಕಡೆ ಹೋಗಿದ್ವಿ. ಇಲ್ಲಿ ಇಲ್ಲಿ ಗಣೇಶ ಸ್ವಲ್ಪ ವಿಭಿನ್ನವಾದ ಗಣೇಶ. ಸೊ ನೀವು ನೋಡ್ತಿರ್ಬೋದು ವಿಭಿನ್ನತೆಯ ಗಣೇಶ, ಸ್ವಲ್ಪ ಮುಖ ಎಲ್ಲ ದಪ್ಪ ದಪ್ಪಗಿರುವಂಥ ಗಣೇಶ. ಇದು ಕೂಡ ಅಷ್ಟೇ ಬಹಳ ಚೆನ್ನಾಗಿದೆ. ಇಲ್ಲೂ ಕೂಡ ನಮಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ ಪ್ರಸಾದ ಎಲ್ಲ ಕೊಟ್ಟರು, ತೀರ್ಥ ಪ್ರಸಾದ ಎಲ್ಲ ಕೊಟ್ಟರು. ಸೊ ಇದು ಕೂಡ ನಾವು ತಗೊಂಡು ಅಲ್ಲಿಂದ ಮುಂದೆ ಹೋದ್ವಿ. ನಮ್ಮ ಹದಿನೇಳನೇ ಗಣೇಶ ನಾವು ಕಂಪ್ಲೀಟ್ ಮಾಡಿದ್ವಿ. ಇವಾಗ ನೆಕ್ಸ್ಟ್ ನಾವು ಹೋಗ್ತಿರೋದು ಹದಿನೆಂಟನೇ ಗಣೇಶಕ್ಕೆ. ಹದಿನೆಂಟನೇ ಹದಿನೆಂಟನೇ ಗಣೇಶ ಅಂತೂ ಅದ್ಧೂರಿಯಾಗಿತ್ತು. ಇಲ್ಲೂ ಕೂಡ ಅಷ್ಟೇ ಯಾರೂ ಕೂಡ ಇರಲಿಲ್ಲ, ಎಲ್ಲ ಪೂಜೆ ಮಾಡಿ ಹೊರಟಿದ್ರು. ಅಕ್ಷತೆ ಹಾಕಿ ನಮಸ್ಕಾರ ಮಾಡ್ಕೊಂಡ್ವಿ. ನಾವು ಪೂಜೆ ಮಾಡುವಂಥ ಗಣೇಶಗಳನ್ನೇ ನೋಡಬೇಕು. ಇಪ್ಪತ್ತೊಂದು ಗಣೇಶಗಳನ್ನ ನೋಡೋದು ಸಂಕಲ್ಪ ಆಗಿರುತ್ತಲ್ವ, ಹಾಗಾಗಿ ನಾವು ಪೂಜೆ ಮಾಡೋ ಗಣೇಶಗಳನ್ನೇ ನೋಡ್ತಿದ್ದಿದ್ದು. ಸೊ ಎಲ್ಲ ಪೂಜೆ ಎಲ್ಲ ಮುಗಿಸಿ ಅಲ್ಲೆಲ್ಲ ಹೋದ್ಮೇಲೆ ನಾವು ಕೂಡ ಅಲ್ಲಿ ಅಕ್ಷತೆ ಎಲ್ಲ ಹಾಕಿ ಸ್ವಲ್ಪ ಹೊತ್ತು ದೇವ್ರನ್ನ ದರ್ಶನ ಮಾಡಿಕೊಂಡು ಮತ್ತೆ ಅಲ್ಲಿಂದ ಹೊರಟ್ವಿ. ಸೊ ಅಲ್ಲಿದ್ದ ಕೆಲವೊಂದು ಮಕ್ಳುಗಳು ನಾವು ಗಣೇಶ ಕೂರಿಸಿದ್ದೀವಿ, ನಮಗೂ ದುಡ್ಡು ಕೊಡಿ ಅಂತ ಒಂದಷ್ಟು ದುಡ್ಡು ಹಾಕ್ಸ್ಕೊಂಡ್ರು ಅವರು. ಸೊ ಅಲ್ಲಿ ಬನ್ನಿ ಅಂತ ಇನ್ನೂ ಕೂರಿಸಿರ್ಲಿಲ್ಲ, ಕೂರಿಸ್ತೀವಿ ಆಮೇಲೆ ಅಂದರು. ಸರಿ ಅಂತ ಅವ್ರಿಗೆ ನಾವು ಅಮೌಂಟ್ ಹಾಕಿ ಅಲ್ಲಿಂದ ಮುಂದೆ ಹೋದ್ವಿ. ಅಲ್ಲಿಂದ ಮುಂದೆ ಹೋಗ್ತಾ ಹೀಗೆ ಪೂಜೆ ಮಾಡಿ ಇದ್ರು ಇಲ್ಲೊಂದು ಗಣೇಶಗೆ. ತುಂಬ ಚೆನ್ನಾಗಿತ್ತು ಗಣೇಶ. ಸೊ ಇದು ಹಾಗೆ ನಮ್ಮ ಇಪ್ಪತ್ತನೇ ಗಣೇಶ. ಸೊ ಗಣೇಶ ನೋಡೋಕೆ ಬಂದ್ವಿ. ತುಂಬ ಮಳೆ ಇತ್ತು ಮತ್ತು ಹಬ್ಬದ ದಿನ ಅಲ್ವಾ. ಸೊ ನೋಡಿ ಟಾರ್ಪಲ್ ಹಾಕೋಬಿಟ್ಟಿದ್ದಾರೆ ಗಣೇಶನ. ಬಟ್ ತುಂಬ ಚೆನ್ನಾಗಿತ್ತು ಗಣೇಶ. ಎಲ್ಲೂ ಕೂಡ ಚಿಕ್ಕದಾಗಿದ್ದರೂ ಚೊಕ್ಕವಾಗಿ ತುಂಬ ಚೆನ್ನಾಗಿದೆ ಗಣೇಶ. ಇವರು ಕೂಡ ಅಷ್ಟೇ ಪೂಜೆ ಮಾಡಿ ಮಂಗಳಾರತಿ ನಮಗೆ ಕೊಟ್ಟು ತುಂಬ ಚೆನ್ನಾಗಿ ನಮಗೆ ರೆಸ್ಪಾನ್ಸ್ ಮಾಡಿ ಪ್ರಸಾದ ಕೂಡ ಕೊಟ್ಟರು. ನಾವು ದೇವರಿಗೆ ಸಂಕಲ್ಪ ಮಾಡಿ ಹಾಗೆ ನಮ್ಮ ಇಪ್ಪತ್ತನೇ ಗಣೇಶನ ನೋಡಿ ಬಹಳ ಖುಷಿಯಾಯಿತು. ಸೊ ಸಂಕಲ್ಪ ಮಾಡಿ ದೇವರಿಗೆ ಅಕ್ಷತೆ ಹಾಕಿ ನಮಸ್ಕಾರ ಮಾಡ್ಕೊಂಡ್ವಿ. ಸೊ ನಮ್ಮ ಇಪ್ಪತ್ತನೇ ಗಣೇಶ, ಇನ್ನು ಇಪ್ಪತ್ತೊಂದನೇ ಗಣೇಶ ನೋಡುವಂಥ ಸಮಯ. ಸೊ ನಮ್ಮ ಇಪ್ಪತ್ತೊಂದನೇ ಗಣೇಶ ಎಲ್ಲಿ ನೋಡ್ತೀವಿ ನೋಡಿ, ಕಾಯ್ತಾ ಇರಿ. ಮಕ್ಕಳೆಲ್ಲ ಸೇರಿ ನಮಗೆ ಪ್ರಸಾದ ಕೂಡ ಕೊಟ್ಟರು, ಖುಷಿ ಆಯಿತು. ಪ್ರಸಾದ ಕೂಡ ತಿಂದ್ವಿ ನಾವು. ನಾನಂತೂ ಮಳೆ ಬರುತ್ತೆ ಅಂತ ಅಂದ್ಕೊಂಡಿದ್ದೆ, ಖಂಡಿತ ಇಲ್ಲ. ಸೊ ಇಪ್ಪತ್ತೊಂದನೇ ಗಣೇಶ ನೋಡೋ ತನಕನೂ ಮಳೆ ಬಂದಿರಲಿಲ್ಲ, ಬಹಳ ಖುಷಿ. ಸೊ ಇನ್ನೊಂದು ಕಡೆ ಬರ್ತಿದ್ದ ಹಾಗೆ ಆನ್ the ವೇಲಿ ಇಲ್ಲೊಂದು ಗಣೇಶನ ಆಲ್ರೆಡಿ ಪ್ರಿಪೇರ್ ಮಾಡ್ಕೋತಾ ಇರೋ ಕೂರ್ಸ ಕೂರ್ಸೋಕ್ಕೆ ಅಂತ ಹೇಳಿ. ಸೊ ಇನ್ನು ಪೂಜೆ ಎಲ್ಲ ಆಗಿರಲಿಲ್ಲ. ಹಾಗೆ ಇಪ್ಪತ್ತೊಂದನೇ ಗಣೇಶ, ಸೊ ನಮ್ಮ ಮನೆ ಹತ್ರ ಮನೇಲಿ ಕೂರಿಸುವಂಥ ಗಣೇಶ ನೋಡಿದ್ದು. ನೋಡಿದ್ರಲ್ವ, ಇಪ್ಪತ್ತೊಂದು ಗಣೇಶ ದರ್ಶನ ಕೂಡ ನಾನು ನಿಮಗೆ ಮಾಡಿಸ್ತೀನಿ. ನಾನು ಕೂಡ ಮಾಡಿದೆ, ನನಗೂ ಬಹಳಷ್ಟು ಖುಷಿ ಆಯಿತು. ಆ ಗಣೇಶ ನಿಮ್ಮೆಲ್ಲರೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಎಲ್ಲರೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.